ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಜೊತೆಗೆ ಅಧಿಕಾರ ಹಂಚಿಕೆ ಸುದ್ದಿ ಭಾರೀ ಸದ್ದು ಮಾಡ್ತಾ ಇದೆ. ಕೆಲವು ದಿನಗಳಿಂದ ಸಿಎಂ Siddaramaiah ಹಾಗೂ ಡಿಸಿಎಂ ಡಿಕೆಶಿ ನಡುವೆ ಪವರ್ ಪಾಲಿಟಿಕ್ಸ್ ಜೋರಾಗಿ ನಡೀತಿದೆ ಅಂತೆ. ಇತ್ತ ಬಿಜೆಪಿ ನಾಯಕರು ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಆಗುವುದರ ಬಗ್ಗೆ ಭವಿಷ್ಯ ನುಡಿತಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ರಾಜ್ಯ ಸರ್ಕಾರದಲ್ಲಿ ಹೆಚ್ಚಾಯಿತು ಅಧಿಕಾರ ಹಂಚಿಕೆ ಸದ್ದು. ಪಟ್ಟು ಬಿಡದೆ ಜಾತಿ ಗಣತಿಗೆ ಮುಂದಾದ ಸಿಎಂ ಸಿದ್ದು. ಹೌದು, ಪುನಃ ಮತ್ತೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಪವರ್ ಶೇರಿಂಗ್ ವಿಚಾರ ಮುನ್ನೆಲೆಗೆ ಬಂದಿದೆ. ಸಿಎಂ Siddaramaiah ಮತ್ತು ಡಿಸಿಎಂ DK Shivakumar ಅವರ ಮಧ್ಯೆ ನಾನೊಂದು ತೀರಾ ನೀನೊಂದು ತೀರಾ ಎನ್ನುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಸಿಎಂ ಡಿಕೆಶಿ ಅವರನ್ನೇ ಬಿಟ್ಟು ಸಿಎಂ Siddaramaiah ಅವರು ಬೆಂಗಳೂರು ಸಿಟಿ ರೌಂಡ್ಸ್ ಹಾಕಿದ್ದಾರೆ. ಅತ್ತ ಮತ್ತೊಂದು ಕಡೆ ಡಿಸಿಎಂ ಕೂಡ ಸಿಎಂ Siddaramaiah ಅವರನ್ನ ಬಿಟ್ಟು ಕಾವೇರಿ ಆರತಿ ಮಾಡಿದ್ದಾರೆ. ಇದೆಲ್ಲದರ ನಡುವೆ Siddaramaiah ನಾನು ಜಾತಿ ಗಣತಿ ಸಮೀಕ್ಷೆ ಮಾಡಿ ವರದಿ ಜಾರಿ ಮಾಡ್ತೇನೆ ಎಂದು ಪಟ್ಟು ಹಿಡಿದು ಸಮೀಕ್ಷೆ ಆರಂಭಿಸಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ನಾನು ಅಹಿಂದ ನಾಯಕ ಎಂದು ಸಾಬೀತು ಮಾಡಿ ಅಧಿಕಾರ ಉಳಿಸಿಕೊಳ್ಳುವ ಪ್ಲಾನ್ನಲ್ಲಿದ್ದಾರೆ ಸಿಎಂ Siddaramaiah. ಸದ್ಯದಲ್ಲೇ ರಾಜಕೀಯ ಕ್ರಾಂತಿ ಆಗುತ್ತೆ ಎಂದ ವಿರೋಧ ಪಕ್ಷದ ನಾಯಕ. ಇನ್ನು ಈ ಇಬ್ಬರ ನಡುವೆ ಇರುವ ಪವರ್ ಪಾಲಿಟಿಕ್ಸ್ ಅನ್ನ ಬಳಕೆ ಮಾಡಿಕೊಂಡು ಸರಿಯಾಗಿಯೇ ರಾಜ್ಯದ ಬಿಜೆಪಿ ನಾಯಕರು ಸರಿಯಾಗಿಯೇ ಕಾಲೆಳೆಯುವ ಕೆಲಸ ಮಾಡ್ತಿದ್ದಾರೆ. ಇದೀಗ Siddaramaiah ಮಂತ್ರಿಮಂಡಲದ ಸಚಿವರೊಬ್ಬರು ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತದೆ ಎಂದು ಹೇಳಿಕೆ ನೀಡಿದ್ದಾರೆ. ಅಕ್ಟೋಬರ್ ಕ್ರಾಂತಿಯಿಂದ ಕಾಂಗ್ರೆಸ್ ನಾಯಕರು ಮನೆಗೆ ಹೋದ್ರು, ಈಗ ಹೇಳುತ್ತಿರುವವರು ಮನೆಗೆ ಹೋಗುತ್ತಾರೆ. ನವೆಂಬರ್ ಬಳಿಕ ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ ಉಂಟಾದರೆ ನಾವು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಚುನಾವಣೆಗೆ ಹೋಗುತ್ತೇವೆ ಎಂದು ಆರ್ ಅಶೋಕ್ ಹೇಳಿದ್ದಾರೆ.
ರೀಶಫಲ್ ಆಗುತ್ತೆ ಅಂತ. ಕ್ಯಾಬಿನೆಟ್ ಅಂತ ಹೇಳಿದ್ರೆ ಮುಖ್ಯಮಂತ್ರಿನೂ ಸೇರಿ, ಅದು Siddaramaiah ನವರ ಬಲಗೈ ಬಂಟ ಜಮೀರ್ ಅಹಮದ್ ಹೇಳಿದ್ದಾರೆ, ಇನ್ನು 15 ದಿನದಲ್ಲೇ ಆಗೋತತೆ ಕ್ರಾಂತಿ ಅಂತ. ಅಂದ್ರೆ ಈ ಸರ್ಕಾರ ಅತಂತ್ರ.
Siddaramaiah ಅಧಿಕಾರ ನವೆಂಬರ್ಗೆ ಮುಕ್ತಾಯ. ತರಾತುರಿಯಲ್ಲಿ ಜಾತಿಗಣತಿ ಮಾಡ್ತಾ ಇದ್ದಾರೆ ಸಿಎಂ. ರಾಜ್ಯದಲ್ಲಿ ಸಿಎಂ ಸ್ಥಾನಕ್ಕೆ ಕುತ್ತು ಬಂದಿರುವುದಂತೂ ಸತ್ಯ. ನವೆಂಬರ್ನಲ್ಲೇ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತದೆ. ಸಿಎಂ ಡಿಸಿಎಂ ನಡುವೆ ಅಧಿಕಾರ ಹಂಚಿಕೆಯಾಗಿದೆ. ಇದಕ್ಕೆ ಸಿಎಂ ಅವರು ಜಿದ್ದಿಗೆ ಬಿದ್ದವರ ಹಾಗೆ ಜಾತಿ ಗಣತಿ ಮಾಡಲು ಮುಂದಾಗಿದ್ದಾರೆ. ಇದರ ನಡುವೆ ಸಿಎಂ ತಮ್ಮ ಕಾರ್ಯ ಸಾಧನೆಗೆ ಸೂಕ್ತ ತಯಾರಿ ಇಲ್ಲದೆ ಜಾತಿ ಗಣತಿ ಮಾಡಲು ಮುಂದಾಗಿದ್ದಾರೆ ಎಂದು ಸಿಎಂ Siddaramaiah ಅವರ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಕಿಡಿಕಾರಿದ್ದಾರೆ.
ಸರ್ಕಾರಕ್ಕೆ ಒಂದು ಬದ್ಧತೆ ಇದ್ದಿದ್ರೆ, ಒಂದು ಸ್ಪಷ್ಟವಾದಂತ ಉದ್ದೇಶ ಇದ್ದಿದ್ರೆ ಸರ್ಕಾರದ ಕಾರ್ಯಕ್ರಮಗಳಿಗೆ ನೀವು ಹೇಳ್ತೀರಲ್ಲ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಂತೇಳಿ, ಕಾರ್ಯಕ್ರಮಗಳಿಗೆ ಈ ಸಮೀಕ್ಷೆಯ ಉಪಯೋಗ ಆಗುತ್ತೆ ಅಂತ ಸರ್ಕಾರಕ್ಕೆ ಅನ್ಸಿದ್ರೆ ಯಾಕೆ ತರಾತುರಿನಲ್ಲಿ ಅಕ್ಟೋಬರ್ ಸೆಪ್ಟೆಂಬರ್ 22ರಿಂದನೇ ಮಾಡಬೇಕು ಅಂತೇಳಿ ಸರ್ಕಾರ ಯಾಕೆ ತರಾತುರಿ ಮಾಡ್ತು? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂದಿದೆ, ಹಬ್ಬ ಹರಿದಿನಗಳು ಸಾಲು ಸಾಲಲ್ಲಿ ಬರ್ತಾ ಇದೆ, ತಯಾರಿಗಳನ್ನೇ ಮಾಡಲಿಲ್ಲ ಅಂತ ನಾವು ಪದೇ ಪದೇ ಹೇಳಿದ್ರು ಕೂಡ ಯಾಕೆ ಮುಖ್ಯಮಂತ್ರಿಗಳು ಹಠಕ್ಕೆ ಬಿದ್ದಿದ್ದಾರೆ? ಯಾವುದೇ ಸಮೀಕ್ಷೆಗಳು ಬೇಸಿಗೆ ಕಾಲದಲ್ಲಿ ನಡೆದ್ರೆ ಒಳ್ಳೇದು ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಪೂರ್ವ ಸಿದ್ಧತೆಯನ್ನ ಮಾಡ್ಕೊಳ್ಳದಲೇ ನೀವು ಈ ಸಮೀಕ್ಷೆಯನ್ನ ಮಾಡ್ಲಿಕ್ಕೆ ಹೊರಟಿರ್ಬೇಕಾದ್ರೆ ಈ ಸಮೀಕ್ಷೆಯಿಂದ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಎನ್ಲಿಕ್ಕಿಂತ ಹೆಚ್ಚಾಗಿ Siddaramaiah ನವರ ಅಧಿಕಾರದ ವಿಸ್ತರಣೆ ಇದರಲ್ಲೆಲ್ಲೋ ಅಡಗಿದೆ ಎನ್ನುವಂಥದ್ದು ಸಾರ್ವಜನಿಕ ವಲಯಗಳಲ್ಲಿರುವಂತಹ ಅನುಮಾನಗಳು.
ಸದ್ಯ ಸಿಎಂ ಡಿಸಿಎಂ ನಡುವಿನ ಮುಸುಕಿನ ಗುದ್ದಾಟ ಜೋರಾಗಿದ್ದು, ಸದ್ಯದಲ್ಲೇ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತಾ, ಡಿಸಿಎಂ ಡಿಕೆಶಿಯ ಸಿಎಂ ಆಗುವ ಕನಸು ನನಸಾಗುತ್ತಾ, ನವೆಂಬರ್ ಕ್ರಾಂತಿ ಆಗುತ್ತಾ, ಇದೆಲ್ಲವನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಅನಿಲ್ ಜೊತೆಗೆ ಕಿರಣ್ ಕಾನ್ಮನೆ, Karnataka News Beat, ಬೆಂಗಳೂರು.